Hi hello ಎಲ್ಲರಿಗೂ ನಮಸ್ತೆ, welcome back to Madhu Hemanth vlogs. ಇವತ್ತಿನ ರೆಸಿಪಿ ಬಂದು ಹೆಸರು ಬೇಳೆಯಿಂದ ತೆವೆ ಮಾಡ್ತಾ ಇದ್ದೀನಿ, ಅಂದರೆ ದಾಲ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಹೆಸರು ಬೇಳೆ ನಾನು ಒಂದು ಕಪ್ ತೊಗೊಂಡಿದ್ದೀನಿ, ನೀರು ಮೂರು ಕಪ್ಪಷ್ಟು ತೊಗೊಂಡು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಬಂದು ನಾನು ಒಗ್ಗರಣೆಗೆ ಒಂದು ಮೆಣಸಿನ್ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ, ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಮತ್ತು ಎರಡು ಟೊಮ್ಯಾಟೊ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಪ್ಯಾನ್ ತೊಗೊಂಡು ಪ್ಯಾನ್ಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದಿದ ನಂತರ ನಾವು ಸಾಸಿವೆ ಇದೆಲ್ಲ ಒಗ್ಗರಣೆ ತೋರಿಸಿದ್ನಲ್ಲ ಅದೆಲ್ಲ ಹಾಕ್ಕೋಬೇಕು. ಹೆಸರುಬೇಳೆ ಕೋಲ್ಡ್ ಇರೋದ್ರಿಂದ ಮಕ್ಕಳಿಗೆಲ್ಲ ನಾವು ಕೊಡುವಾಗ ಸ್ವಲ್ಪ ಯೋಚನೆ ಮಾಡ್ತೀವಿ, ಅಯ್ಯೋ ಹೆಸರುಬೇಳೆ ಕೋಲ್ಡ್ ಅಲ್ವಾ, ಮಕ್ಕಳಿಗೆಲ್ಲಿ ಕೆಮ್ಮಾಗ್ಬಿಡುತ್ತೆ ಅಂತಲ್ಲ ಅಲ್ವಾ. ಸೊ ಅದಕ್ಕೆ ಅದರಿಂದ ನಾವು ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಅಲ್ಲಿಗೆ ಬೆಳ್ಳುಳ್ಳಿ ಈಟ್ ಇರೋದ್ರಿಂದ ಸೊ ಅಲ್ಲಿಗೆ ಸಮ ಆಗುತ್ತೆ. ಸೊ ಏನು ಅಂತ ಕೋಲ್ಡ್ ಎಲ್ಲ ಆಗೋಲ್ಲ. ಸೊ ಬೆಳ್ಳುಳ್ಳಿ ಜಾಸ್ತಿ ಆದಷ್ಟು ಹಾಕಿದಷ್ಟು ಟೇಸ್ಟಿಯಾಗಿರುತ್ತೆ. ಬೆಳ್ಳುಳ್ಳಿ ಜಜ್ಜಾಕಬೇಕು, ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ಜಜ್ಜಾಕಬೇಕು. ಸೊ ನೆಕ್ಸ್ಟು ಅದೇ ನಾವು ತೊಗೊಂಡಿರೋಂಥದ್ದೆಲ್ಲ ಟೊಮ್ಯಾಟೊ, ಎರಡು ಟೊಮ್ಯಾಟೊ ಸಾಕು, ತುಂಬಾ ಹುಳಿ ಆದರೆ ಚೆನ್ನಾಗಿರಲ್ಲ. ನಾಟಿ ಟೊಮ್ಯಾಟೊ ಆದರೆ ಎರಡು ಹಾಕ್ಕೊಳ್ಳಿ, ಫಾರಮ್ ಟೊಮ್ಯಾಟೊ ಆದರೆ ಮೂರು ಹಾಕ್ಕೊಳ್ಳಿ, ಅದು ಅಷ್ಟಿರಲ್ಲ, ಹುಳಿ ಇರಲ್ಲ ಅಂತ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅಥವಾ ಸಾರಿ ಹಸಿರು ಮೆಣಸಿನ್ಕಾಯಿ ಅದೆಲ್ಲ ಹಾಕಿರೋದು. ಈರುಳ್ಳಿ ಬೇಕಂದ್ರೂ ಒಂದು ಅರ್ಧ ಈರುಳ್ಳಿ ಹಾಕ್ಕೋಬೋದು, ನಾನು ಇಲ್ಲಿ ಈರುಳ್ಳಿ ಹಾಕಿಲ್ಲ. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಚೆನ್ನಾಗಿ ಫ್ರೈ ಆಗಬೇಕಿದು. ಮತ್ತು ಟೊಮ್ಯಾಟೊ ಎಲ್ಲ ಹಾಕ್ಕೋಬೇಕು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಆ ವೀಡಿಯೋಸ್ನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಇದೆಲ್ಲ ಹಾಕಾದ್ಮೇಲೆ ನಾವು ಆ ಹೆಸರುಬೇಳೆ ಎಲ್ಲ ಕೂಗಿಸ್ಕೋಬೇಕು. ಒಂದು ನಾಲ್ಕು ವಿಸಿಲ್ ಕೂಗ್ಸಿಟ್ಕೋಬೇಕು ಹೆಸರುಬೇಳೆನ. ಚೆನ್ನಾಗಿ ಫ್ರೈ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಗನೆ ಬೆಂದೋಗ್ಬಿಡುತ್ತೆ. ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಚೆನ್ನಾಗಿ ಬೆಂದಿರಬೇಕು. ಮಾ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ ಅಂದರೆ, ನಾವು ಬೇಯಿಸ್ಕಿಟ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹೆಸರುಬೇಳೆ ಮಾಡ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇದರೊಳಗಡೆ ಹಾಕಿ ಚೆನ್ನಾಗಿ ನಾವು ನೋಡಬೇಕು, ಉಪ್ಪು ಟೇಸ್ಟ್ ನೋಡಬೇಕು ಎಷ್ಟಿರುತ್ತೆ, ಬೇಕಾ ಕಡಿಮೆ ಇದ್ದರೆ ಹಾಕ್ಕೋಬೋದು. ಚೆನ್ನಾಗಿ ಹಾಕಿ ಹಾಕ್ಕೋಬೇಕು. ಮತ್ತು ಇದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ನೀರು ಹಾಕ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು, ಯಾವ ಅದಕ್ಕೆ ಬೇಕೋ ಆ ಥರ ನೀರು ಹಾಕಿ ಸ್ವಲ್ಪ ಅದು ಕುದಿಬೇಕು. ಒಂದು ಎರಡು ಟೂ ಟು ತ್ರೀ ಗ್ಲಾಸ್ ನೀರು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಅದು ಹೆಸರುಬೇಳೆ ಅಲ್ವಾ, ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಬರುತ್ತೆ ಹೆಸರುಬೇಳೆ ಇರೋದ್ರಿಂದ. ಮತ್ತು ನಾನು ಒಂದೂವರೆ ಸ್ಪೂನಷ್ಟು ರಸಂ ಪೌಡರ್ ಹಾಕ್ಕೊಂಡಿದ್ದೀನಿ. ನಾನು ರೆಡಿಮೇಡ್ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ರೆಡಿಮೇಡ್ ತೊಗೋಬೋದು, ಯಾವ್ದು ಬೇಕಾದರೂ ತೊಗೋಬೋದು. ನಾನಿಲ್ಲಿ ರೆಡಿಮೇಡ್ ತೊಗೊಂಡಿದ್ದೀನಿ. ಒಂದು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಿ. ಮತ್ತು ಬೆಲ್ಲ ಹಾಕ್ಕೋಬೇಕು. ಒಂದು ಒಂದು ಸ್ವಲ್ಪ ಬೆಲ್ಲ ನಾನು ಹಾಕ್ಕೊಂಡೆ ನೋಡಿ, ನಾನು ಪುಡಿ ಬೆಲ್ಲ ಹಾಕ್ಕೊಂಡೆ. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಾಂಬಾರ್ಗೆ ಒಳ್ಳೆ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಬಿಸಿ ಅನ್ನಕ್ಕೆ ಈ ಥರ ಕುದಿ ಬರಬೇಕು. ಮತ್ತು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ದೈ ಚಪಾತಿಗೂ ಚೆನ್ನಾಗಿರುತ್ತೆ, ದಾಲ್ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಮೇಲೆ ತಿಳಿ ಸಾರು ಥರ ತೊಗೊಂಡು ಅನ್ನಕ್ಕೆ ಚೆನ್ನಾಗಿರುತ್ತೆ, ಮತ್ತು ಕೆಳಗಡೆ ಗಟ್ಟಿ ಇರುತ್ತೆ. ಹೆಸರುಬೇಳೆ ಅಲ್ವಾ, ಆಲ್ಮೋಸ್ಟ್ ಅದು ಬೇಯಿಸ್ತಾ ಗಟ್ಟಿ ಬೇಯ್ತಾ ಬೇಯ್ತಾ ಗಟ್ಟಿನೇ ಆಗುತ್ತೆ. ಸೊ ಇಶ್ ಇವತ್ತಿನ ವಿಡಿಯೋ ಇಷ್ಟೇ. ಮತ್ತು thank you so much for watching. ನಿಮ್ಮ ಟೈಮಲ್ಲಿ ಮರೀದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫೈ ಆಗುತ್ತೆ. Thank you so much.